ಹೌದು, ಅಂದ್ರೆ ಅವರ ಚರ್ಮದ ಪ್ರೊಟೆಕ್ಷನ್ಗೆ ಹಸುಗಳ ಮೈಯಿಂದ ಒಂದು ನ್ಯಾಚುರಲ್ ಸೆಕ್ರೇಷನ್ ಆಗ್ತಾ ಇರುತ್ತೆ ನೋಡಿ. ನೀವು ನನ್ನ ಕೈಯಲ್ಲಿ ನೋಡ್ಬೋದು ಇಲ್ಲಿ.
ಮುಟ್ಟಾರ ಕೆಲವೊಂದು ಸೆಕ್ರೆಷನ್.
ಹ್ಮ್ ನೋಡಿ ಎಷ್ಟು ಆ, ದೇಹದ ಆಕಾರ ಹೇಗಿದ್ರೂ ಸಹ ಆ ಸೌಮ್ಯತೆ, ಆ ಮುಗ್ಧತೆ ನೋಡಿ, ಎಷ್ಟು ಅಟ್ಯಾಚ್ಮೆಂಟು ನೋಡಿ.
ಹ್ಮ್
ಬಾ ಬಾ,
ಹ್ಮ್
ತುಂಗೆ ಅದು, ಅದು ಗಂಗೆ, ಇದು ತುಂಗೆ. ಇಬ್ಬರದ್ದು ನೀವು ಕೋಡ್ ನೋಡ್ಬೋದು ಯಾವ ರೀತಿಯಾಗಿ ಚಂದ.
ಭೀಷ್ಮ
ನಂಗಳ ಹಿಂದೆ ಬರ್ತಾ ಇದ್ದವು, ಬರಡಿ ನಿಂಗ ಮೆನ್ಕ ಬನ್ನಿ. ಇದು ನನ್ಕಿಂತ ಮೊದಲೇ ಹೊರಡ್ತು.
ಈಗ ನೋಡೋರು
ಏ ಸುಂದ್ರಿ, ಹೋಪದಲ್ಲ ನೀನು?
ಇಲ್ಲೆಲ್ಲ ಬಂದು ಚಿಕ್ಕಣಿ ಹುಡ್ಕೊಂಡ್ರು.
ಹ್ಮ್ ನಾನು ಕ್ಲಿನಿಕ್ಕಿಗೆ ಹೋಗೋವಳು ಹೊರಡೋದು, ನಿಂಗ ಎಲ್ಲ ನನ್ನ ಸಂಗತಿಗೆ ಬಂದ್ಬಿಟ್ರೆ. ನಿಂಗ ಇಲ್ಲೆಲ್ಲ ಮೆಂದ್ಕೊಂಡು ಆರಾಮಾಗಿ ಮಧ್ಯಾಹ್ನದ ಮೇಲೆ ಬನ್ನಿ. ಹಂಗೆ ಹೇಳಿ ಮೇಯುವುದೇ ಹಾಗೆ, ಎಲ್ಲೂ ಪೂರ್ತಿ ಮೇಯ್ತಿಲ್ಲ, ಚೂರು ಚೂರು ತಿಂಬುದು ಓಡೋದು, ಚೂರು ಚೂರು ತಿಂಬುದು ಓಡೋದು. ಅಲ್ಲಿ ಗುಡ್ಡೆ ಮೇಲಾದರೂ ಹಾಗೆ ಇಲ್ಲಿ ಅವು ತಿಂಬು ಪ್ಯಾಟರ್ನೇ ಹಾಗೆ. ಅದಕ್ಕಾಗಿ ಹುಲ್ಲು ಪೂರ್ತಿ ಖಾಲಿ ಮಾಡ್ತಿಲ್ಲ, ಎಲ್ಲ ಬದಿಗೆ ಚೂರು ಚೂರು ಜಗೆತ್ತ ತಿಂತ ಹೋಗ್ತಾ, ಮತ್ತೆ ಎಲ್ಲ ಬದಿಗೆ ಜಗದ್ ಜಗದಿಡು ಚೂರು ಚೂರೇ.
ಅಲ್ಲಿ ಬೇಲೆ ಆಯ್ತು ಕೆಳಗೆ ಅಲ್ಲಿ. ಈಗ ಆಕಳು ಇಲ್ಲಿ ಬಿಟ್ಟು ಹಾಕಿಟ್ರೆ ತೊಂದ್ರೆ ಇಲ್ಲ, ಅಲ್ಲಿವರೆಗೆ ಮೇವು ಬರ್ತದೆ. ಇವತ್ತು ಬೇಡ.
ಏ
ಬಾ
ನಡಿ. ಹ್ಞೂ.
ಬರ.